ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಮಿಚ್ ಆಲ್ಬಮ್ ಅವರ ಒಂದು ಬಹಳ ಪ್ರಸಿದ್ಧ ಪುಸ್ತಕ ಇದೆಯಲ್ಲ, Tuesdays with Morrie, ಅದ್ರ ಬಗ್ಗೆ ಮಾತಾಡೋಣ ಅಂತ ಇದ್ದೇವೆ.
ಹೌದು. ಖಂಡಿತ.
ನಮಗೆ ಸಿಕ್ಕಿರೋ ಸಾರಾಂಶವನ್ನೇ ಆಧಾರವಾಗಿಟ್ಕೊಂಡು ಆ ಪುಸ್ತಕದ ಒಳನೋಟಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಓಕೆ.
ಇದರ ಕಥೆ ಕೇಳಕ್ಕೆ ಸರಳ ಅನಿಸ್ಬೋದು. ಒಬ್ಬ ಸ್ಟೂಡೆಂಟ್, ಅವನು ದೊಡ್ಡ ಸ್ಪೋರ್ಟ್ಸ್ ರೈಟರ್ ಆಗಿರ್ತಾನೆ.
ಹೌದು.
ಅವನು ತನ್ನ ಹಳೇ ಪ್ರೊಫೆಸರ್ ಮೋರಿ ಶ್ವಾರ್ಟ್ಸ್ ಅವರನ್ನ ಮತ್ತೆ ಭೇಟಿ ಮಾಡ್ತಾನೆ. ಆ ಪ್ರೊಫೆಸರ್ ಅಂದ್ರೆ ಅವರು ಕೊನೆಗಾಲದಲ್ಲಿರ್ತಾರೆ. ಆ ಭೇಟಿಗಳು ಪ್ರತಿ ಮಂಗಳವಾರ ನಡೆಯೋ ಒಂದು ತರಗತಿ ಥರ ಆಗುತ್ತೆ, ಜೀವನದ ಪಾಠಗಳು.
ಹೌದು, ಅದೇ ಅದರ ವಿಶೇಷತೆ.
ಸೊ ಈ ಮಾತುಕತೆಯಲ್ಲಿ ಆ ಮಂಗಳವಾರದ ಪಾಠಗಳಲ್ಲಿರೋ ಜೀವನ, ಪ್ರೀತಿ, ಸಾವು ಇದರ ಬಗ್ಗೆ ಮೋರಿ ಹೇಳಿದ ಮುಖ್ಯ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಇದು ನಿಜಕ್ಕೂ ಮನಸ್ಸಿಗೆ ಹತ್ರ ಆಗೋ ಪುಸ್ತಕ.
ನಿಜ. ಯಾಕೆಂದ್ರೆ ಇದು ಎಲ್ಲರಿಗೂ ಸಂಬಂಧಪಟ್ಟ ವಿಷಯಗಳು ಅಲ್ವಾ? ಲೈಫ್, ಡೆತ್, ಲವ್. ಇದೇ ಕಾರಣಕ್ಕೆ ಇದಿಷ್ಟೊಂದು ಜನರಿಗೆ ಇಷ್ಟ ಆಗಿದೆ ಅಂತ ನನಗನ್ಸುತ್ತೆ.
ಹೌದು.
ಇದು ಬರಿಯೊಬ್ಬ ಟೀಚರ್ ಸ್ಟೂಡೆಂಟ್ ಕಥೆ ಅಲ್ಲ, ನಮ್ಮೆಲ್ಲರ ಜೀವನದ ಪ್ರಶ್ನೆಗಳನ್ನ ಕೇಳತ್ತೆ. ಮತ್ತೆ ಮೋರಿ ಅವರು ಆ ಕಾಯಿಲೆಯನ್ನ ಎದುರಿಸಿದ ರೀತಿ ಇದೆಯಲ್ಲ, ಅದು ಬಹಳ ಸ್ಫೂರ್ತಿದಾಯಕ.
ಕರೆಕ್ಟ್. ಈಗ ಕಥೆಯ ಆರಂಭಕ್ಕೆ ಬರೋದಾದ್ರೆ, ಮಿಚ್ ಆಲ್ಬಮ್ ಯಶಸ್ವಿ ಕ್ರೀಡಾ ಪತ್ರಕರ್ತ. ಕೆರಿಯರಲ್ಲಿ ಎಲ್ಲ ಚೆನ್ನಾಗಿದೆ, ಆದರೆ ಪರ್ಸನಲ್ ಲೈಫಲ್ಲಿ ಏನೋ ಒಂದು, ಹೇಗೆ ಹೇಳೋದು, ಒಂದು ಖಾಲಿತನ.
ಆಗ್ಲೇ ನೀವು ಹೇಳ್ದ ಹಾಗೆ.
ಆಗ ಒಂದಿನ ಟಿವಿಯಲ್ಲಿ ತನ್ನ ಹಳೆ ಸಮಾಜಶಾಸ್ತ್ರ ಪ್ರೊಫೆಸರ್ ಮೋರಿ ಶ್ವಾರ್ಟ್ಸ್ ಅವರ ಸಂದರ್ಶನ ನೋಡ್ತಾನೆ.
ಓ.
ಮೋರಿಗೆ ಎಎಲ್‌ಎಸ್ ಕಾಯಿಲೆ ಬಂದಿರುತ್ತೆ. ಅಂದ್ರೆ ದೇಹ ನಿಧಾನವಾಗಿ ಶಕ್ತಿ ಕಳ್ಕೊಳ್ತಾ ಹೋಗುತ್ತೆ.
ಹೌದು ಹೌದು, ಏಮಿಯೋಟ್ರೋಫಿಕ್ ಲ್ಯಾಟ್ರಲ್ ಸ್ಕ್ಲೀರೋಸಿಸ್.
ಆ ಕ್ಷಣ ಮಿಚ್ಗೆ ಒಂಥರ ಶಾಕ್ ಆದರೂ ತನ್ನ ಹಳೆ ಗುರುವನ್ನ ಭೇಟಿ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾನೆ. ಆ ನಿರ್ಧಾರ ಅವನ ಲೈಫನ್ನೇ ಚೇಂಜ್ ಮಾಡುತ್ತೆ.
ಆಕ್ಚುಲಿ ಎಎಲ್‌ಎಸ್ ಅಂದ್ರೆ ಅದು ದೇಹದ ಸ್ನಾಯುಗಳನ್ನ ಕಂಟ್ರೋಲ್ ಮಾಡೋ ನರಕೋಶಗಳನ್ನ ನಿಧಾನವಾಗಿ ಹಾಳು ಮಾಡುತ್ತೆ. ದೈಹಿಕವಾಗಿ ಸಂಪೂರ್ಣ ಅಶಕ್ತರಾಗ್ಬೋದು, ಆದ್ರೆ ಮನಸ್ಸು ಮಾತ್ರ ಚುರುಕಾಗಿರುತ್ತೆ.
ಓ.
ಇಂತಹ ಪರಿಸ್ಥಿತಿಯಲ್ಲಿ, ಅದ್ರಲ್ಲೂ ಎಷ್ಟೋ ವರ್ಷಗಳ ನಂತರ ಹೀಗೆ ಭೇಟಿಯಾಗೋದು ಅದೆಷ್ಟು ಎಮೋಷನಲ್ ಆಗಿರುತ್ತೆ ಅಲ್ವಾ?
ನಿಜ.
ಇದು ಬರೀ ಹಳೆ ನೆನಪುಗಳನ್ನ ಕೆದಕೋದಲ್ಲ, ಜೀವನದ ಅನಿಶ್ಚಿತತೆ, ಸಂಬಂಧಗಳ ಮಹತ್ವ ಇದೆಲ್ಲ ಮುಖಾಮುಖಿ ಮಾಡಿಸುತ್ತೆ.
ಮಿಚ್ ನೆನಪು ಮಾಡ್ಕೊಳ್ತಾನೆ ಕಾಲೇಜಲ್ಲಿ ಮೋರಿ ಹೇಗಿದ್ರು ಅಂತ. ಯಾವಾಗ್ಲೂ ನಗ್ತಾ ಇರೋರು, ಫಿಲಾಸಫರ್ ಥರ ಮಾತಾಡೋರು, ಸ್ಟೂಡೆಂಟ್ಸ್ ಬಗ್ಗೆ ನಿಜವಾದ ಕಾಳಜಿ ಇತ್ತು ಅವ್ರಿಗೆ.
ಹೌದು, ಒಳ್ಳೆ ಟೀಚರ್ ಆಗಿದ್ರು.
ಈಗ ಸಾವಿನ ಹತ್ರ ಇರುವಾಗ ಮೋರಿ ಬರೀ ಪ್ರೊಫೆಸರ್ ಆಗಿ ಉಳಿದಿಲ್ಲ, ಅವರು ಜೀವನದ ಅಂತಿಮ ಪಾಠಗಳನ್ನ ಹೇಳ್ಕೊಡೋ ಗುರುವಾಗಿದ್ದಾರೆ.
ಕರೆಕ್ಟ್. ಪುಸ್ತಕದ ರಚನೆ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿ ಮಂಗಳವಾರ ಒಂದೊಂದು ಟಾಪಿಕ್. ಪ್ರಪಂಚದ ಬಗ್ಗೆ ಬೇಸರ, ಸಾವು, ಕುಟುಂಬ, ಭಾವನೆಗಳು, ಹಣ, ಪ್ರೀತಿ, ಕ್ಷಮೆ, ಹೀಗೆ.
ಹೌದು, ಆ ವಿಷಯಾಧಾರಿತ ಭೇಟಿಗಳಿಂದ ಪುಸ್ತಕಕ್ಕೆ ಒಂದು ಕ್ಲಾರಿಟಿ ಸಿಗುತ್ತೆ, ಮತ್ತೆ ಓದೋರಿಗೂ ತಮ್ಮ ಜೀವನದ ಬಗ್ಗೆ ಯೋಚನೆ ಮಾಡೋಕ್ಕೆ ಒಂದು ದಾರಿ ಸಿಕ್ಕಾಗೆ ಆಗುತ್ತೆ.
ಮೋರಿಯ ಪಾಠಗಳಲ್ಲಿ ಬಹುಶಃ ಅತಿ ಹೆಚ್ಚು ಮಾತಾಡೋದು ಸಾವನ್ನ ಒಪ್ಪಿಕೊಳ್ಳೋದ್ರ ಬಗ್ಗೆ. ಅವರೊಂದು ಮಾತು ಹೇಳ್ತಾರೆ.
ಯಾವುದು? ಒಮ್ಮೆ ನೀವು ಸಾಯೋದು ಹೇಗೆ ಅಂತ ಕಲಿತ್ರೆ ನೀವು ಬದುಕೋದು ಹೇಗೆ ಅಂತ ಕಲಿತೀರಿ ಅಂತ. ಇದು ಕೇಳೋಕೆ ಒಂಥರ ಅನ್ಸುತ್ತೆ, ಆದ್ರೆ
ಬಹಳ ಆಳವಾದ ಮಾತು.
ಇದರ ಅರ್ಥ ಏನು ಅಂದ್ರೆ, ನಾವು ಸಾಮಾನ್ಯವಾಗಿ ಸಾವನ್ನ ನೆಗ್ಲೆಕ್ಟ್ ಮಾಡ್ತೀವಿ, ಭಯಪಡ್ತೀವಿ.
ಹೌದು, ಅದ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟಪಡಲ್ಲ.
ಆದ್ರೆ ಮೋರಿ ಹೇಳೋದು, ನಮ್ಮ ಬದುಕು ಇಲ್ಲಿಗೆ ಮುಗಿಯುತ್ತೆ ಅನ್ನೋ ಅರಿವು ಬಂದ್ರೇನೆ ನಾವು ಪ್ರತಿ ಕ್ಷಣವನ್ನ, ಪ್ರತಿ ಸಂಬಂಧವನ್ನ ಸೀರಿಯಸ್ ಆಗಿ ತಗೊಳ್ತೀವಿ, ಅದಕ್ಕೆ ಬೆಲೆ ಕೊಡ್ತೀವಿ ಅಂತ. ಸಾವು ಶತ್ರು ಅಲ್ಲ, ಅದು ನಮ್ಮ ಜೀವನಕ್ಕೆ ಒಂದು ಶಾರ್ಪ್ನೆಸ್ ಕೊಡೋ ಟೀಚರ್ ಇದ್ದ ಹಾಗೆ.
ಇಲ್ಲಿ ಗಮನಿಸ್ಬೇಕಾದ ಏನು ಅಂದ್ರೆ, ಸಾವನ್ನ ಒಪ್ಪಿಕೊಳ್ಳೋದು ಅಂದ್ರೆ ಪೆಸಿಮಿಸ್ಟಿಕ್ ಆಗೋದಲ್ಲ.
ಕರೆಕ್ಟ್.
ಅದು ರಿಯಾಲಿಟಿಯನ್ನ ಅರ್ಥ ಮಾಡ್ಕೊಳ್ಳೋದು. ನಮ್ಮ ಟೈಮ್ ಲಿಮಿಟೆಡ್ ಅಂತ ಗೊತ್ತಾದಾಗ ಯಾವುದಕ್ಕೆ ಪ್ರಿಯಾರಿಟಿ ಕೊಡಬೇಕು ಅನ್ನೋದು ಸ್ಪಷ್ಟವಾಗುತ್ತೆ.
ಹೌದು.
ಮೋರಿ ಪ್ರಕಾರ ಇದು ನಮ್ಮನ್ನ ಹೆಚ್ಚು ಕಾನ್ಷಿಯಸ್ ಆಗಿ, ಇಂಟೆನ್ಸ್ ಆಗಿ ಬದುಕೋಕೆ ಪ್ರೇರೇಪಿಸುತ್ತೆ, ಭಯದಿಂದಲ್ಲ, ಒಂದು ಥ್ಯಾಂಕ್ಫುಲ್ನೆಸ್ ಇಂದ.
ಸಾವಿನ ಅರಿವಿನ ಜೊತೆ ಜೊತೆಗೆ ಮೋರಿ ನಮ್ಮ ಲೈಫ್ ಚಾಯ್ಸಸ್ ಬಗ್ಗೆನೂ ಮಾತಾಡ್ತಾರೆ. ನಮ್ಮ ಆದ್ಯತೆಗಳು, ಮೌಲ್ಯಗಳು. ನಮ್ಮ ಸಮಾಜದ ಮೆಟೀರಿಯಲಿಸಂ, ಅಂದ್ರೆ ವಸ್ತುಗಳ ವ್ಯಾಮೋಹ, ಮತ್ತೆ ಸದಾ ಯಶಸ್ಸಿನ ಹಿಂದೆ ಓಡೋ ಸಂಸ್ಕೃತಿಯನ್ನ ಪ್ರಶ್ನೆ ಮಾಡ್ತಾರೆ.
ಹೌದು, ಅದೊಂದು ಮುಖ್ಯವಾದ ಪಾಯಿಂಟ್.
ಅವರೊಂದು ಕಡೆ ಹೇಳ್ತಾರೆ, ಈ ನಮ್ಮ ಸಂಸ್ಕೃತಿ ಇದೆಯಲ್ಲ, ಇದು ಜನರಿಗೆ ತಮ್ಮ ಬಗ್ಗೆನೇ ಒಳ್ಳೆ ಭಾವನೆ ಬರೋ ಹಾಗೆ ಮಾಡಲ್ಲ. ಸಂಸ್ಕೃತಿ ಸರಿ ಇಲ್ಲ ಅನ್ಸಿದ್ರೆ ಅದನ್ನ ಒಪ್ಕೋಬೇಡಿ ಅಂತ ಹೇಳೋ ಧೈರ್ಯ ಇರಬೇಕು ಅಂತ.
ವಾವ್, ಎಷ್ಟು ಸತ್ಯವಾದ ಮಾತು.
ಸಮಾಜ ಹೇಳೋ ಯಶಸ್ಸು ಅಂದ್ರೆ ಬರೀ ಹಣ, ಸ್ಟೇಟಸ್ ಅಷ್ಟೇ ಅಲ್ಲ, ಅದ್ರ ಬದಲು ಪ್ರೀತಿ, ದಯೆ, ಕರುಣೆ, ಮನುಷ್ಯರ ಜೊತೆಗಿನ ಸಂಪರ್ಕ, ಇವುಗಳ ಮೇಲೆ ನಮ್ಮ ಸ್ವಂತ ಮೌಲ್ಯಗಳನ್ನ ಕಟ್ಕೊಳ್ಳಿ ಅಂತ ಮೋರಿ ಪ್ರೋತ್ಸಾಹಿಸ್ತಾರೆ.
ಇದು ಇವತ್ತಿನ ಕಾಲಕ್ಕೆ ಆಕ್ಚುಲಿ ಇನ್ನೂ ಹೆಚ್ಚು ರೆಲೆವೆಂಟ್. ಈಗಂತೂ ಸೋಷಿಯಲ್ ಮೀಡಿಯಾದಿಂದ ಆ ಒತ್ತಡ ಇನ್ನೂ ಜಾಸ್ತಿಯಾಗಿದೆ.
ನಿಜ.
ಯಾವಾಗ್ಲೂ ಕಂಪೇರ್ ಮಾಡ್ಕೊಳ್ಳೋದು, ಇನ್ನಷ್ಟು ಬೇಕು ಅನ್ನೋ ಆಸೆ, ಮೋರಿ ಗುರುತಿಸೋ ಈ ಹೊರಗಿನ ಪ್ರೆಷರ್ ಇದೆಯಲ್ಲ, ಅದನ್ನ ಮೀರಿ ನಿಲ್ಲೋದಿದೆಯಲ್ಲ, ಅದೇ ದೊಡ್ಡ ಚಾಲೆಂಜ್.
ಹೌದು.
ಯಾವುದು ನಿಜವಾಗ್ಲೂ ನಮಗೆ ಮುಖ್ಯ ಅಂತ ನಾವೇ ಡಿಸೈಡ್ ಮಾಡಬೇಕು, ನಮ್ಮದೇ ಅರ್ಥವನ್ನ ನಾವೇ ಕಂಡುಕೋಬೇಕು ಅನ್ನೋದು ಮೋರಿಯ ಪಾಠದ ತಿರುಳು.
ಮತ್ತು ಆ ಅರ್ಥಪೂರ್ಣ ಜೀವನದ ಸೆಂಟರ್ ಪಾಯಿಂಟ್ ಏನು ಗೊತ್ತಾ?
ಏನು?
ಪ್ರೀತಿ, ಲವ್. ಇದು ಅವ್ರ ಮಾತುಗಳಲ್ಲಿ ಮತ್ತೆ ಮತ್ತೆ ಬರುತ್ತೆ. ಪ್ರೀತಿಯೇ ಏಕೈಕ ತರ್ಕಬದ್ಧ ಕ್ರಿಯೆ ಅಂತ ಹೇಳ್ತಾರೆ. ಸಿಂಪಲ್ ಆಗಿಲೆ, ಆದರೆ ಬಹಳ ಪವರ್ಫುಲ್.
ನಿಜ.
ಲೈಫ್ನ ಕೊನೆಗೆ ನಾವು ನೆನಪು ಮಾಡ್ಕೊಳ್ಳೋದು ನಮ್ಮ ಅಕೌಂಟ್ ಬ್ಯಾಲೆನ್ಸ್ ಅಲ್ಲ, ನಾವು ಯಾರನ್ನ ಪ್ರೀತಿಸಿದ್ವಿ, ಯಾರು ನಮ್ಮನ್ನ ಪ್ರೀತಿಸಿದ್ರು ಅಂತ.
ಅದೇ.
ಸಂಬಂಧಗಳು, ಕುಟುಂಬ, ಫ್ರೆಂಡ್ಶಿಪ್, ಕರುಣೆ, ಇವುದಾನ್ ಜೀವನಕ್ಕೆ ನಿಜವಾದ ತೃಪ್ತಿ ಕೊಡೋದು ಅಂತ ಅವ್ರು ಗಟ್ಟಿಗೆ ನಂಬಿದ್ರು.
ಮೋರಿ ಇಲ್ಲಿ ಹೊರಗಿನ ಯಶಸ್ಸು ಮತ್ತೆ ಒಳಗಿನ ತೃಪ್ತಿ ಇದರ ನಡುವಿನ ವ್ಯತ್ಯಾಸವನ್ನ ಕ್ಲೀನಾಗಿ ಹೇಳ್ತಾರೆ.
ಹೌದು.
ಕೆರಿಯರ್ನಲ್ಲಿ ದೊಡ್ಡ ಸಕ್ಸಸ್ ಆಗಿದ್ರೂ ಪ್ರೀತಿಯ ಸಂಬಂಧಗಳೇ ಇಲ್ಲ ಅಂದ್ರೆ ಅದು ಶೂನ್ಯ ಯಶಸ್ಸು, ಎಂಪ್ಟಿ ಸಕ್ಸಸ್ ಆಗತ್ತೆ ಅಂತಾರೆ.
ಎಂಪ್ಟಿ ಸಕ್ಸೆಸ್.
ಇದು ನಾವು ಸಕ್ಸೆಸ್ ಅಂದ್ರೆ ಏನು ಅಂತ ಅಳತೆ ಮಾಡ್ತೀವಲ್ಲ, ಅದ್ರ ಬಗ್ಗೆನೇ ಪ್ರಶ್ನೆ ಕೇಳುತ್ತೆ.
ದುಡ್ಡು, ಸಾಧನೆ ಮುಖ್ಯ ಅಲ್ಲ ಅಂತಲ್ಲ.
ಅಲ್ಲ ಅಲ್ಲ.
ಆದ್ರೆ ಅದಕ್ಕೋಸ್ಕರ ಮನುಷ್ಯ ಸಂಬಂಧಗಳನ್ನ ಕಳ್ಕೋಬಾರ್ದು ಅನ್ನೋದು ಅವರ ಎಚ್ಚರಿಕೆ. ಕುಟುಂಬದ ಬಗ್ಗೆನೂ ಮೋರಿ ಅಷ್ಟೇ ಮಹತ್ವ ಕೊಡ್ತಾರೆ. ಫ್ಯಾಮಿಲಿ ಅಂದ್ರೆ ಬರೀ ಬ್ಲಡ್ ರಿಲೇಷನ್ ಅಲ್ಲ. ಅದು ನಮ್ಮ ಬೇಸ್. ಕಷ್ಟ ಬಂದಾಗ ಹೆಲ್ಪ್ ಮಾಡೋರು, ನಮ್ಮನ್ನ ನಾವು ಹೇಗಿದೀವೋ ಹಾಗೆ ಒಪ್ಕೊಳ್ಳೋರು, ಕಂಡೀಷನ್ ಇಲ್ಲದೆ ಪ್ರೀತಿ ಕೊಡೋ ಒಂದು ಸೇಫ್ ಪ್ಲೇಸ್. ಫ್ರೆಂಡ್ಸ್ ಬರ್ತಾರೆ ಹೋಗ್ತಾರೆ, ಆದ್ರೆ ಫ್ಯಾಮಿಲಿ ಜೊತೆಗಿನ ಬಾಂಡಿಂಗ್ ಶಾಶ್ವತ ಅಂತಾರೆ. ಕರಿಯರ್ ರೇಸ್ನಲ್ಲಿ ಈ ಮುಖ್ಯವಾದ ಕನೆಕ್ಷನ್ ಮರಿಬೇಡ ಅಂತ ಮಿಚ್ಗೆ ಹೇಳ್ತಾರೆ.
ಸೈಕಲಾಜಿಕಲಿ ಕೂಡ ಇದು ಬಹಳ ಇಂಪಾರ್ಟೆಂಟ್. ಮನುಷ್ಯನಿಗೆ ನಾನು ಯಾರಿಗೋ ಸೇರಿದವನು ಅನ್ನೋ ಫೀಲಿಂಗ್, ಸೆನ್ಸ್ ಆಫ್ ಬಿಲಾಂಗಿಂಗ್ ಬೇಕೇ ಬೇಕು.
ನಿಜ.
ಕುಟುಂಬ, ಹತ್ತಿರದ ಸಂಬಂಧಗಳು ಅದನ್ನ ಕೊಡುತ್ತೆ. ಇವತ್ತಿನ ಲೈಫ್ನ ಸ್ಟ್ರೆಸ್ ಹ್ಯಾಂಡಲ್ ಮಾಡೋಕೆ ಬೇಕಾದ ಮೆಂಟಲ್ ಸಪೋರ್ಟ್, ಸೆಕ್ಯೂರಿಟಿ ಎಲ್ಲ ಇದರಿಂದ ಸಿಗುತ್ತೆ. ಮೋರಿ ಹೇಳೋದು ಇದೇ ಸತ್ಯವನ್ನ.
ಇನ್ನು ಭಾವನೆಗಳ ವಿಷಯಕ್ಕೆ ಬಂದ್ರೆ, ಅದರ ಬಗ್ಗೆ ಮೋರಿ ಹೇಳೋದು ಕೂಡ ಯುನೀಕ್ ಆಗಿದೆ.
ಹೇಗದು?
ಈಗ ದುಃಖ, ಭಯ, ಕೋಪ ಇಂಥ ನೆಗೆಟಿವ್ ಫೀಲಿಂಗ್ಸ್ ಅನ್ನ ಅದುಮಿಡಬೇಡಿ, ಅದನ್ನ ಪೂರ್ತಿಯಾಗಿ ಅನುಭವಿಸಿ ಅಂತ ಹೇಳ್ತಾರೆ. ಆದ್ರೆ ಅದನ್ನ ಅನುಭವಿಸಿದ ಮೇಲೆ ಅದರಿಂದ ಹೊರಗೆ ಬರೋದಕ್ಕೂ ಕಲಿಬೇಕು ಅಂತಾರೆ. ವಸ್ತುಗಳಿಗೆ ಅಂಟ್ಕೊಳ್ಬೇಡಿ, ಯಾಕಂದ್ರೆ ಎಲ್ಲವೂ ಅಶಾಶ್ವತ ಅನ್ನೋದು ಅವ್ರ ಫಿಲಾಸಫಿ. ಫೀಲಿಂಗ್ಸನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಆದ್ರೆ ಅದರಲ್ಲೇ ಮುಳುಗಿ ಹೋಗ್ಬಾರ್ದು. ಇದೊಂದು ಕಲೆ.
ಇದು ಹೇಗೇಳೋದು, ಎಮೋಷನಲ್ ಬ್ಯಾಲೆನ್ಸ್ ಸಾಧಿಸೋ ಒಂದು ದಾರಿ ತರ. ಭಾವನೆಗಳನ್ನ ನಾವು ರಿಜೆಕ್ಟ್ ಮಾಡಿದ್ರೆ ಅವು ಬೇರೆ ರೂಪದಲ್ಲಿ ನಮ್ಮನ್ನ ಕಾಡುತ್ತೆ. ಅದೇ ರೀತಿ ಅವುಗಳಿಗೆ ಅತಿಯಾಗಿ ಅಂಟುಕೊಂಡ್ರೂ ಕಷ್ಟ, ನಮ್ಮ ಯೋಚನೆಗಳೇ ಮಂಕಾಗುತ್ತೆ. ಮೋರಿ ವಿಧಾನ ಏನಂದ್ರೆ, ಫೀಲಿಂಗ್ಸ್ ಅಲೆಗಳ ತರ ಬರ್ತವೆ, ಜೋರಾಗಿರ್ತವೆ, ಆದ್ರೆ ಆಮೇಲೆ ಹೊರಟು ಹೋಗ್ತವೆ. ಈ ಬೇರ್ಪಡುವಿಕೆ, ಡಿಟ್ಯಾಚ್ಮೆಂಟ್ ಅಂದ್ರೆ ನಿರ್ಲಕ್ಷ್ಯ ಅಲ್ಲ. ಭಾವನೆಗಳು ಟೆಂಪರರಿ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವು ನಮ್ಮನ್ನ ಕಂಟ್ರೋಲ್ ಮಾಡಕ್ ಬಿಡ್ಬಾರ್ದು. ಇದೊಂಥರ ಮೆಂಟಲ್ ಫ್ರೀಡಮ್ ಕೊಡುತ್ತೆ.
ವಯಸ್ಸಾಗೋದ್ರ ಬಗ್ಗೆ ನಮ್ಮ ಸಮಾಜದಲ್ಲಿರೋ ಭಯ ಇದೆಯಲ್ಲ,
ಹೌದು, ಎಲ್ರಿಗೂ ಯಂಗ್ ಆಗೇ ಇರ್ಬೇಕು ಅಂತ.
ಅದನ್ನು ಮೋರಿ ಪ್ರಶ್ನೆ ಮಾಡ್ತಾರೆ. ಯೌವನವೇ ಬೆಸ್ಟ್, ಮುಪ್ಪಂದ್ರೆ ಬರೀ ವೀಕ್ನೆಸ್ ಅನ್ನೋ ಐಡಿಯಾನ ಅವ್ರು ಒಪ್ಪಲ್ಲ. ಪ್ರತಿ ಏಜ್ಗೂ ಅದರದ್ದೇ ಆದ ಬ್ಯೂಟಿ, ಸ್ಟ್ರೆಂತ್, ಲೆಸನ್ಸ್ ಇರತ್ತೆ ಅಂತಾರೆ. ವಯಸ್ಸಾದ ಹಾಗೆ ಬರುವ ಎಕ್ಸ್ಪೀರಿಯನ್ಸ್, ನಾಲೆಜ್, ಪರ್ಸ್ಪೆಕ್ಟಿವ್ ಇದನ್ನೆಲ್ಲ ಅವರು ಅಪ್ರಿಷಿಯೇಟ್ ಮಾಡ್ತಾರೆ. ಕಳೆದು ಹೋದ ಯೂತ್ ಬಗ್ಗೆ ಯೋಚನೆ ಮಾಡೋ ಬದಲು ಈಗಿರೋ ಸ್ಟೇಜ್ನ ಬೆಳವಣಿಗೆನ ಎಂಜಾಯ್ ಮಾಡಿ ಅಂತಾರೆ.
ಇದು ಬಹಳ ಇಂಪಾರ್ಟೆಂಟ್ ಪರ್ಸ್ಪೆಕ್ಟಿವ್ ಚೇಂಜ್. ಏಜಿಸಮ್ ಅಂತಾರಲ್ಲ, ವಯಸ್ಸಿನ ತಾರತಮ್ಯ, ಅದು ಈಗ ಒಂದು ದೊಡ್ಡ ಪ್ರಾಬ್ಲಮ್.
ನಿಜ.
ಮೋರಿ ಮಾತುಗಳು ವಯಸ್ಸಾಗೋದನ್ನ ಬರೀ ಫಿಸಿಕಲ್ ಡಿಕ್ಲೈನ್ ಆಗಿ ನೋಡದೆ ವಿಸ್ಡಮ್ ಮತ್ತೆ ಇನ್ನರ್ ಗ್ರೋತ್ನ ಟೈಮ್ ಅಂತ ನೋಡಕ್ಕೆ ಎನ್ಕರೇಜ್ ಮಾಡುತ್ತೆ. ಜೀವನದ ಪ್ರತಿ ಸ್ಟೇಜ್ನಲ್ಲೂ ಪೂರ್ತಿಯಾಗಿ ಬದುಕೋಕೆ ಅವಕಾಶ ಇದೆ ಅನ್ನೋ ಭರವಸೆ ಕೊಡುತ್ತೆ.
ಕ್ಷಮೆ, ಫರ್ಗಿವ್ನೆಸ್ ಬಗ್ಗೆನೂ ಅಷ್ಟೇ.
ಬೇರೆಯವರನ್ನ ಕ್ಷಮಿಸೋದು ಮಾತ್ರ ಅಲ್ಲ,
ನಮ್ಮನ್ನ ನಾವೇ ಕ್ಷಮಿಸ್ಕೊಳ್ಳೋದು.
ಎಕ್ಸಾಕ್ಟ್ಲಿ, ಅದರ ಮಹತ್ವವನ್ನ ಮೋರಿ ಒತ್ತಿ ಹೇಳ್ತಾರೆ. ಹಳೆ ಕೋಪ, ದ್ವೇಷ, ರಿಗ್ರೆಟ್ಸ್ ಇದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡ್ರೆ ನಮ್ಮ ಟೈಮ್, ಎನರ್ಜಿ ವೇಸ್ಟ್ ಅಲ್ವಾ?
ಹೌದು ಹೌದು, ಲೈಫ್ ತುಂಬಾ ಚಿಕ್ಕದು, ದ್ವೇಷ ಸಾಧಿಸೋಕೆಲ್ಲ ಟೈಮ್ ಇಲ್ಲ ಅಂತಾರೆ.
ಕ್ಷಮೆ ವಿಶೇಷವಾಗಿ ಲೈಫ್ನ ಕೊನೆ ಹಂತದಲ್ಲಿ ಒಂದು ರೀತಿಯ ಮನಃಶಾಂತಿ, ರಿಲೀಸ್ ಕೊಡುತ್ತೆ.
Mental health point of view ಇಂದನೂ ಇದು ಪ್ರೂವ್ ಆಗಿದೆ. ದ್ವೇಷವನ್ನ ಇಟ್ಕೊಂಡ್ರೆ ಅದು ನಮ್ಮ ಮನಸ್ಸಿನ ಮೇಲೆ ಕಂಟಿನ್ಯೂಸ್ ಪ್ರೆಷರ್ ಹಾಕುತ್ತೆ. ಕ್ಷಮಿಸೋದು ಅಂದ್ರೆ ಆ ಘಟನೆ ನಡೆದಿಲ್ಲ ಅಂತಲ್ಲ, ಅಥವಾ ಅದು ಸರಿ ಅಂತ ಒಪ್ಕೊಳ್ಳೋದಲ್ಲ.
ಅಲ್ಲ.
ಅದರಿಂದ ಉಂಟಾದ ನೆಗೆಟಿವ್ ಫೀಲಿಂಗ್ಸ್ನ ಹಿಡಿತದಿಂದ ನಮ್ಮನ್ನ ನಾವು ಫ್ರೀ ಮಾಡ್ಕೊಳ್ಳೋದು. ಇದು ನಮ್ಮ ಮೆಂಟಲ್ ವೆಲ್ ಬೀಯಿಂಗೋಸ್ಕರ ನಾವು ತಗೊಳ್ಳೋ ಒಂದು ಕಾನ್ಷಿಯಸ್ ಸ್ಟೆಪ್.
ಕೊನೆಗೆ ಲೈಫ್ನ ಮೀನಿಂಗ್ ಏನು? ಜೀವನದ ಅರ್ಥ ಏನು? ಈ ಬೇಸಿಕ್ ಪ್ರಶ್ನೆಗೆ ಮೋರಿ ಉತ್ತರ ಏನು ಗೊತ್ತಾ?
ಏನ್ ಹೇಳ್ತಾರೆ?
ಅವರ ಪ್ರಕಾರ ಅರ್ಥಪೂರ್ಣ ಜೀವನ ಮೂರು ವಿಷಯಗಳ ಮೇಲೆ ನಿಂತಿದೆ. ಒಂದು, ಪ್ರೀತಿಯನ್ನ ಕೊಡೋದು ಮತ್ತೆ ಪಡೆಯೋದು. ಎರಡು, ಸಮಾಜಕ್ಕೆ ಅಥವಾ ಬೇರೆಯವರ ಒಳ್ಳೇದಕ್ಕೆ ನಮ್ಮನ್ನ ನಾವು ಕೊಡೋದು, ಸೇವೆ ಮಾಡೋದು. ಮೂರು, ನಮಗೆ ಒಂದು ಪರ್ಪಸ್, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡೋ ಏನಾದರೂ ಒಂದನ್ನ ಸೃಷ್ಟಿ ಮಾಡೋದು ಅಥವಾ ಅದರಲ್ಲಿ ತೊಡಗಿಸ್ಕೊಳ್ಳೋದು. ಈ ಅರ್ಥ ಅನ್ನೋದು ಯಾವಾಗ್ಲೂ ನಮ್ಮ ಸ್ವಂತ ಅಸ್ತಿತ್ವವನ್ನ ಮೀರಿರುತ್ತೆ. ನಮ್ಗಿಂತ ದೊಡ್ಡದಾದ ಯಾವುದಕ್ಕೋ ಕನೆಕ್ಟ್ ಆಗಿರುತ್ತೆ.
ಮೋರಿಯ ಈ ಫಿಲಾಸಫಿಯಲ್ಲಿ ಈ ಎಲ್ಲಾ ಪಾಠಗಳು, ಸಾವಿನ ಅರಿವು, ಸರಿಯಾದ ಮೌಲ್ಯಗಳನ್ನ ಆರಿಸೋದು, ಪ್ರೀತಿ ಸಂಬಂಧಗಳನ್ನ ಪೋಷಿಸೋದು, ಭಾವನೆಗಳನ್ನ ಮ್ಯಾನೇಜ್ ಮಾಡೋದು, ಏಜಿಂಗ್ನ ಸ್ವೀಕರಿಸೋದು, ಕ್ಷಮೆ ಮತ್ತೊಂದು ಮೀನಿಂಗ್ಫುಲ್ ಪರ್ಪಸ್. ಇವೆಲ್ಲ ಒಂದಕ್ಕೊಂದು ಲಿಂಕ್ ಆಗಿದೆ. ಇವು ಬರೀ ಥಿಯರಿಗಳಲ್ಲ, ಬದಲಿಗೆ ಹೇಗೆ ಬದುಕಬೇಕು ಅನ್ನೋ ಒಂದು ರೀತಿಯನ್ನ ಹೇಳುತ್ತೆ. ಒಂದು ಕಂಪ್ಲೀಟ್ ಸ್ಯಾಟಿಸ್ಫೈಯಿಂಗ್ ಲೈಫ್ ಹೇಗೆ ಕಟ್ಕೊಳ್ಬೋದು ಅನ್ನೋದಕ್ಕೆ ಇದೊಂದು ಗೈಡ್ ಇದ್ದಾಗೆ.
ಈ ಎಲ್ಲಾ ಮಂಗಳವಾರದ ಭೇಟಿಗಳು ಮಿಚ್ ಮೇಲೆ ಹೇಗೆ ಪರಿಣಾಮ ಬೀರ್ತು ಅಂತ ನೋಡಿದರೆ, ಅದು ಬರೀ ನಾಲೆಜ್ ಗೇನ್ ಮಾಡೋದಾಗಿರ್ಲಿಲ್ಲ.
ಹೌದು, ಅದೊಂದು ಟ್ರಾನ್ಸ್ಫಾರ್ಮೇಶನ್.
ಶುರುನಲ್ಲಿ ಬರೀ ಕೆರಿಯರ್, ಸ್ವಲ್ಪ ಸಿನಿಕಲ್ ಆಗಿದ್ದ ಮಿಚ್ ಮೋರಿಯಾ ಜೊತೆ ಮಾತಾಡ್ತಾ ಮಾತಾಡ್ತಾ ಚೇಂಜ್ ಆಗ್ತಾನೆ.
ಅವನ್ ಪ್ರಯಾರಿಟೀಸ್ ಬದಲಾಗುತ್ತೆ. ಬರೀ ಮಾಡೋದು, ಡೂಯಿಂಗ್ ಮುಖ್ಯ ಅಲ್ಲ, ಇರೋದು, ಬೀಯಿಂಗ್ ಮುಖ್ಯ ಆಗುತ್ತೆ. ಪ್ರೊಡಕ್ಟಿವಿಟಿಗಿಂತ ಪ್ರೆಸೆನ್ಸ್ಗೆ ಬೆಲೆ ಕೊಡೋಕೆ ಕಲಿತಾನೆ.
ಹೌದು, ಆ ಕ್ಷಣದಲ್ಲಿ ಇರೋದು ತೋರ್ಸ್ಕೊಡ್ತಾರೆ.
ನಿಜವಾದ ಎಜುಕೇಶನ್ ಅಂದ್ರೆ ಅದೇ ಅಲ್ವಾ? ಬರೀ ಇನ್ಫಾರ್ಮೇಶನ್ ಕೊಡೋದಲ್ಲ, ವ್ಯಕ್ತಿಯ ಪರ್ಸ್ಪೆಕ್ಟಿವ್ ಚೇಂಜ್ ಮಾಡೋದು, ಅವನಲ್ಲಿ ಬದಲಾವಣೆ ತರೋದು.
ಕರೆಕ್ಟ್.
ಮೋರಿ ತನ್ನ ಕೊನೆ ದಿನಗಳಲ್ಲೂ ಒಬ್ಬ ಶ್ರೇಷ್ಠ ಟೀಚರ್ ಆಗೇ ಉಳಿದ್ರು.
ಮೋರಿಯ ಕಾಯಿಲೆ ಜಾಸ್ತಿಯಾದ ಹಾಗೆ ಅವರ ದೇಹ ವೀಕ್ ಆಗ್ತಾ ಹೋಗುತ್ತೆ. ಆದರೆ ಅವರ ಆತ್ಮಸ್ಥೈರ್ಯ, ಮಾತುಗಳಲ್ಲಿನ ಕ್ಲಾರಿಟಿ ಮಾತ್ರ ಜಾಸ್ತಿ ಆಗ್ತಾನೆ ಹೋಗುತ್ತೆ.
ಹೌದು, ಅದು ಗಮನಾರ್ಹ.
ಅವರ ಕೊನೆ ಮಂಗಳವಾರಗಳಲ್ಲಿ ಒಂದರಲ್ಲಿ ಮಿಚ್ಗೆ ಹೇಳೋ ಮಾತು, ಅದು ಬಹಳ ಟಚಿಂಗ್ ಆಗಿದೆ.
ಏನದು?
ಮರಣವು ಜೀವನವನ್ನ ಕೊನೆಗೊಳಿಸುತ್ತದೆ, ಸಂಬಂಧವನ್ನ ಅಲ್ಲ. ಅಂದ್ರೆ ಸಾವು ಬದುಕನ್ನ ಮುಗಿಸ್ಬೋದು, ಆದರೆ ರಿಲೇಶನ್ಶಿಪ್ ಅನ್ನ ಮುಗಿಸಲ್ಲ. ಮೋರಿ ದೈಹಿಕವಾಗಿ ಇಲ್ದಿದ್ರೂ ಅವರ ಪ್ರೀತಿ, ಅವರ ಪಾಠಗಳು ಮಿಚ್ನ ಲೈಫಲ್ಲಿ ಯಾವಾಗ್ಲೂ ಇರುತ್ತೆ. ಇದು ನಮಗೆ ನೆನಪಿಸೋದು ಏನು ಅಂದ್ರೆ, ನಾವು ಪ್ರೀತಿಸೋರು, ನಮ್ಮ ಮೇಲೆ ಪ್ರಭಾವ ಬೀರಿದವರ ನೆನಪುಗಳು, ಅವರ ಕೊಡುಗೆಗಳು ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುತ್ತೆ.
ಪ್ರೀತಿ, ಜ್ಞಾನ ಒಂದು ಲೆಗಸಿ ತರ ಕಂಟಿನ್ಯೂ ಆಗತ್ತೆ.
ಒಂದು ಇನ್ಸ್ಪಿರೇಷನ್ ಆಗಿ ಇರುತ್ತೆ.
ಹಾಗಾದ್ರೆ Tuesdays with ಮೋರಿಯಿಂದ ನಾವು ತಗೋಬಹುದಾದ ಮೇನ್ ಪಾಯಿಂಟ್ಸನ್ನ ಒಮ್ಮೆ ರೀಕ್ಯಾಪ್ ಮಾಡೋದಾದ್ರೆ, ಮೊದಲನೇದು, ಸಾವಿನ ರಿಯಾಲಿಟಿಯನ್ನು ಒಪ್ಕೊಂಡ್ರೆ ನಾವು ಲೈಫನ್ನ ಹೆಚ್ಚು ಫುಲ್ಲಾಗಿ ಎಂಜಾಯ್ ಮಾಡ್ತೀವಿ. ಎರಡನೇದು, ಸಮಾಜದ ಪ್ರೆಷರ್ಗೆ ಬಗ್ಗದೆ ನಮ್ಮದೇ ಆದ ಮೀನಿಂಗ್ಫುಲ್ ವ್ಯಾಲ್ಯೂಸನ್ನು ಕ್ರಿಯೇಟ್ ಮಾಡ್ಕೋಬೇಕು. ಮೂರನೇದು, ಹೊರಗಿನ ಅಚೀವ್ಮೆಂಟ್ಸ್ಗಿಂತ ಪ್ರೀತಿ, ಫ್ಯಾಮಿಲಿ, ಹ್ಯೂಮನ್ ಕನೆಕ್ಷನ್ಸ್ ಹೆಚ್ಚು ಇಂಪಾರ್ಟೆಂಟ್, ಹೆಚ್ಚು ಲಾಸ್ಟಿಂಗ್. ನಾಲ್ಕನೇದು, ಫೀಲಿಂಗ್ಸನ್ನು ಅದುಮಿಡದೆ ಅದನ್ನು ಅನುಭವಿಸಿ, ಅರ್ಥ ಮಾಡಿಕೊಂಡು ಅದರಿಂದ ರಿಲೀಸ್ ಆಗೋದು ಮೆಂಟಲ್ ಹೆಲ್ತ್ಗೆ ಮುಖ್ಯ. ಐದನೇದು, ವಯಸ್ಸಾಗೋದನ್ನ ಬರೀ ವೀಕ್ನೆಸ್ ಅಂತ ನೋಡದೆ ನಾಲೆಡ್ಜ್ ಮತ್ತು ಎಕ್ಸ್ಪೀರಿಯನ್ಸ್ನ ಬೆಳವಣಿಗೆ ಅಂತೆ ಸ್ವೀಕರಿಸಬೇಕು. ಆರನೇದು, ಕ್ಷಮೆ ನಮ್ಮನ್ನ ಹಳೆ ಭಾರಗಳಿಂದ ಫ್ರೀ ಮಾಡಿ ಶಾಂತಿ ಕೊಡುತ್ತೆ. ಮತ್ತು ಕೊನೆಯದಾಗಿ, ಅರ್ಥಪೂರ್ಣ ಜೀವನ ಅಂದ್ರೆ ಅದು ಪ್ರೀತಿ, ಸೇವೆ ಮತ್ತೆ ನಮಗಿಂತ ದೊಡ್ಡದಾದ ಒಂದು ಪರ್ಪಸ್ನಲ್ಲಿ ಸಿಗುತ್ತೆ.
ಒಟ್ಟಾರೆಯಾಗಿ ಈ ಪುಸ್ತಕ ಕೊಡೋ ಒಂದು ಸ್ಟ್ರಾಂಗ್ ಮೆಸೇಜ್ ಅಂದ್ರೆ, ನಿಜವಾಗ್ಲೂ ಯಾವುದು ಇಂಪಾರ್ಟೆಂಟೋ ಅದರ ಮೇಲೆ ಫೋಕಸ್ ಮಾಡಿ ಪ್ರತಿ ದಿನವನ್ನು ಉದ್ದೇಶಪೂರ್ವಕವಾಗಿ, ಪ್ರಜ್ಞಾಪೂರ್ವಕವಾಗಿ ಬದುಕೋದು ಹೇಗೆ. ಮೋರಿ ಬರೀ ಸಾಯೋ ಬಗ್ಗೆ ಮಾತಾಡ್ಲಿಲ್ಲ, ಅವರು ಹೇಗೆ ಬದುಕಬೇಕು ಅಂತ ತಮ್ಮ ಜೀವನದ ಮೂಲಕವೇ ತೋರ್ಸ್ಕೊಟ್ರು.
ಸರಿ, ಕೇಳುವರಿಗೆ ಒಂದು ಯೋಚನೆ ಮಾಡಕ್ಕೊಂದು ಪ್ರಶ್ನೆ ಕೇಳಿ ಮುಗಿಸೋಣವೇ?
ಖಂಡಿತ.
ಇವತ್ತು ನಾವು ಬದುಕಿರೋ ಈ ಫಾಸ್ಟ್, ಟೆಕ್ನಾಲಜಿ ಡ್ರಿವನ್, ಯಾವಾಗ್ಲೂ ಕನೆಕ್ಟೆಡ್ ಆಗಿರೋ ವರ್ಲ್ಡ್ ಇದೆಯಲ್ಲ, ಈ ಜಗತ್ತಿನಲ್ಲಿ ಮೋರಿ ಇದ್ದಿದ್ರೆ ಅವರು ನಮಗೆ ಇನ್ನೇನ್ ಎಕ್ಸ್ಟ್ರಾ ಅಡ್ವೈಸ್ ಕೊಡ್ತಿದ್ರು ಅಂತ ನಿಮ್ಗೆ ಅನ್ಸುತ್ತೆ?
ಒಳ್ಳೆ ಪ್ರಶ್ನೆ.
ಅಥವಾ ಮೋರಿಯ ಪಾಠಗಳಲ್ಲಿ ಯಾವುದಾದರೂ ಒಂದನ್ನ ಈ ವಾರ ನಮ್ಮ ಲೈಫಲ್ಲಿ ಅಪ್ಲೈ ಮಾಡಕ್ ಟ್ರೈ ಮಾಡಿದ್ರೆ ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಏನ್ ಚೇಂಜ್ ಕಾಣ್ಬೋದು? ಇದರ ಬಗ್ಗೆ ಯೋಚಿಸಿ ನೋಡಿ.
ಖಂಡಿತ.
ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.